ಸ್ನೇಹಿತರೆ, ನಾನಿವತ್ತು ಓರಿಯೋ ಕೇಕ್ ಮಾಡ್ತಾಯಿದ್ದೀನಿ ನ್ಯೂ ಇಯರಿಗೋಸ್ಕರ. ಅದಕ್ಕೋಸ್ಕರ ನಾನು ತರ್ಟಿ ರುಪೀಸ್ದು ಒನ್ ಪ್ಯಾಕ್ ಓರಿಯೋ ಬಿಸ್ಕೆಟ್ನ ಎರಡು ತೊಗೋತಾ ಇದ್ದೀನಿ. ಎರಡು ಬಿಸ್ಕೆಟ್ ಪ್ಯಾಕೆಟ್ ತೊಗೋತಾ ಇದ್ದೀನಿ. ಓರಿಯೋ ಬಿಸ್ಕೆಟ್ ಈಗ ಎರಡು ಪ್ಯಾಕ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಒಂದು ಪ್ಯಾಕೆಟ್ ತರ್ಟಿ ರುಪೀಸ್ದು ತರ್ಟಿ ರುಪೀಸ್ದು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಬಿಸ್ಕೆಟ್ ನಾವೇನು ಎರಡು ಪ್ಯಾಕೆಟ್ ತೊಗೊಂಡಿದ್ದೀವಲ್ಲ, ಇಲ್ಲಿ ಎರಡು ಪ್ಯಾಕೆಟ್ ಏನು ತೊಗೊಂಡಿದ್ದೀವಿ ಅದನ್ನು ನಾವು ಫಸ್ಟು ಹೀಗೆ ನಾವು ಇದನ್ನು ಬಿಸ್ಕೆಟ್ನ ಸಪ್ರೇಟ್ ಮಾಡಿ ಕ್ರೀಮ್ನ ಸಪ್ರೇಟ್ ಮಾಡ್ಕೋಬೇಕು. ಪ್ರತಿಯೊಂದು ಹಾಗೆ ನಾವು ಕುಕೀಸ್ನ ಸಪ್ರೇಟ್ ಮಾಡ್ಕೋಬೇಕು, ಕ್ರೀಮ್ನ ಸಪ್ರೇಟ್ ಮಾಡ್ಕೋಬೇಕು. ಸ್ನೇಹಿತರೆ, ಈಗ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. Cream separate, biscuit separate. ಈಗ ಇದನ್ನು ನಾನು ಸಪ್ ಬಿಸ್ಕೆಟ್ನ ಒಂದೇ ಸರಿ ಹಾಕಲ್ಲ, ಎರಡು ರೌಂಡಿಗೆ ನಾನು ಎರಡು ಸರಿ ಆಡಿಸ್ಕೊಂಡು ನುಣ್ಣಗೆ ಮಾಡ್ಕೋತೀನಿ. ಈ ಬಿಸ್ಕೆಟಿಗೆ ಫ್ರೆಂಡ್ಸ್ ಸ್ವಲ್ಪ I mean ಹಿಂಗೆ ಡಿವೈಡ್ ಮಾಡಬೇಕು. ಹಿಂಗೆ ಒಂದು ಸರಿಗೆ ತೋರಿಸ್ತೀನಿ ಫ್ರೆಂಡ್ಸ್. ಈ ಥರ ಡಿವೈಡ್ ಮಾಡ್ಕೋಬೇಕು. ಈ ಥರ ಡಿವೈಡ್ ಮಾಡಿಕೊಂಡು ಒಂದು ಕಪ್ಪಿಗೆ ಒಂದು ಬಟ್ಲ ಹಾಲು, ಇನ್ನೊಂದು ಕಪ್ಪಿಗೆ ಒಂದು ಬಟ್ಲ ಹಾಲು ಹಾಕಿ ನಾವು ಆಡಿಸ್ಕೊಳ್ಬೇಕು. ಕಾಣಿಸ್ತಾ ಇದೆ ಫ್ರೆಂಡ್ಸ್ ನಾನು ಡಿವೈಡ್ ಮಾಡಿರೋದು ನೋಡಿ. ಈ ಎರಡು ಡಿವೈಡ್ ಮಾಡಿದ್ದೀನಿ. ಇದನ್ನೊಂದ್ಸರಿ ಆಡಿಸ್ಕೋಬೇಕು, ಇದನ್ನೊಂದ್ಸರಿ ಆಡಿಸ್ಕೋಬೇಕು. ಇದನ್ನು ಒಂದು I mean ತೋರಿಸ್ತೀನಿ. ಇದರಲ್ಲಿ ಈ ಥರ ಇದರ ಈ ಬಟ್ಲಲ್ಲಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಈ ಥರ ಬಟ್ಲು.
ತೋರಿಸ್ತೀನಿ ನೋಡಿ. ಇಲ್ಲಿ ಗಂಟ ಇತ್ತು ಮಾರ್ಕ್ ಇದೆಯಲ್ಲ, ಇಲ್ಲಿ ಗಂಟ ಹಾಲು ತಗೊಳ್ಳಿ. ಎರಡನ್ನು ಡಿವೈಡ್ ಮಾಡಿದ್ದೀನಲ್ಲ ನಾನು, ಅದಕ್ಕೆ ಒಂದು ಸರಿಗೆ ಇಷ್ಟನ್ನ ಹಾಲು ಹಾಕಿ ಆಡಿಸ್ಕೊಳ್ಳಿ, ಇನ್ನೊಂದು ಸರಿಗೆ ಇಷ್ಟು ಹಾಲನ್ನು ಹಾಕಿ ಆಡಿಸ್ಕೊಳ್ಳಿ. ಫ್ರೆಂಡ್ಸ್, ಈಗ ನಾನು ಈ ಥರ ಬಿಸ್ಕೆಟ್ನ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಗ್ರೈಂಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಥರ ತುಂಬ ನುಣ್ಣಗೆ ರುಬ್ಕೊಳ್ಳಿ. ಈ ಥರ ರುಬ್ಕೊಂಡಿರೋದನ್ನ ನಾವೊಂದು ಬೌಲಿಗೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ಥರ ಈ ಬ್ಯಾಟರಲ್ಲಿ ಇರಬೇಕು. ಫ್ರೆಂಡ್ಸ್, ಇದಕ್ಕೆ ಈಗ ನಾನು ಮಿಕ್ಸ್ ಮಾ ಇದು ಸಾರಿ ಆರಿಸ್ಕೊಂಡಿರೋದಕ್ಕೆ ಎರಡು ಈನೋ ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಇದು ಹಾಕ್ಕೊಟ್ಟು ಹೀಗೆ ಮಿಕ್ಸ್ ಮಾಡಬೇಕು ಈನೋ. ಫ್ರೆಂಡ್ಸ್, ಈ ಥರ ಬಟರ್ ಪೇಪರ್ನಲ್ಲಿ ನಾನು ಒಳಗಡೆ ಆಯಿಲ್ ಅಪ್ಲೈ ಮಾಡಿ ಸುತ್ತ ಹಾಕಿದ್ದೀನಿ. ಇದು ಹಾಕಾದ್ಮೇಲೆ ನಾವೇನು ರೆಡಿ ಮಾಡ್ಕೊಂಡಿದ್ದೀವಿ ಬ್ಯಾಟರು, ಅದನ್ನು ಇದ್ರೊಳಗೆ ಹಾಕಬೇಕು. ಮತ್ತು ಕುಕ್ಕರ್ನ ಒಂದು ಟೆನ್ ಮಿನಿಟ್ಸು ಹೈ ಫ್ಲೇಮಲ್ಲಿಟ್ಟು ಸ್ವಲ್ಪ ಹೀಟ್ ಆದಮೇಲೆ ಈ ಪಾತ್ರೆಯಲ್ಲಿ ಹಾಕಿರ್ತೀವಲ್ಲ, ಇದನ್ನ ಇಟ್ಬಿಟ್ಟು ಒಂದು ತರ್ಟಿ ಫಾರ್ಟಿ ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ನಾವು ಬೇಯಿಸ್ಕೋಬೇಕು. ಫ್ರೆಂಡ್ಸ್, ಈ ಥರ ಬಂದಿದೆ ಕೇಕು ನೋಡಿ. ತುಂಬ ನೋಡಿ ಸಾಫ್ಟಾಗಿ ಬಂದಿದೆ, ಒಳ್ಳೆ ಸ್ಪಂಜ್ ಸ್ಪಂಜ್ ಇದ್ದಾಗಿದೆ. ಇದಕ್ಕೆ ನಾನೀಗ ಶುಗರ್ ಸಿರಮ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಥರ ಥ್ರೆಡ್ಡಲ್ಲಿ ನಾನು ಮಧ್ಯ ಎರಡು ಪೀಸ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಟೂತ್ ಪಿಕ್ಕಲ್ಲಿ ಕೆಳಗಡೆ ಇದೆಯಲ್ಲ ಪೋರ್ಷನು, ಅದಕ್ಕೆ ನಾವು ಈ ಥರ ಟೂತ್ ಪಿಕ್ಕಲ್ಲಿ ಈ ಥರ ಮಾಡಿ ನಾವು ಶುಗರ್ ಸಿರಮ್ನ ನೋಡಿ ಈ ಥರ ಮಾಡಿ ಶುಗರ್ ಸಿರಮ್ನ ಅಪ್ಲೈ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಈ ಥರ ಶುಗರ್ ಸಿರಮ್ನ ಇದು ಟೂತ್ ಪಿಕ್ಕಲ್ಲಿ ಇದು ಹೋಲ್ ಮಾಡಿರ್ತೀವಲ್ಲ, ಅದಕ್ಕೆ ಹಾಕಬೇಕು. ಫ್ರೆಂಡ್ಸ್, ಈ ಥರ ಶುಗರ್ ಸಿರಮ್ ಅಪ್ಲೈ ಆದಮೇಲೆ ನೋಡಿ, ಈ ಥರ ನಾನು ಕ್ರೀಮ್ ಇದೆಯಲ್ಲ ಮಧ್ಯ, ಕುಕ್ಕೀಸ್ ಮಧ್ಯ ಕ್ರೀಮ್ ಇರುತ್ತಲ್ಲ, ಅದನ್ನು ನಾನು ಸ್ವಲ್ಪ ಒಂದು ಮೀನ್ ನಾವು ಕಾಫಿ ಕುಡಿತೀವಲ್ಲ ಲೋಟ, ಅದರಲ್ಲಿ ಕಾಲು ಲೋಟ ಹಾಲು ಹಾಕ್ಕೊಂಡು ನಾನು ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ ಕ್ರೀಮಿ ಕ್ರೀಮಿಯಾಗಿ. ಈಗ ಈಗ ಇದನ್ನು ನಾನು ಶುಗರ್ ಸಿರಮ್ ಹಾಕಿದ್ನಲ್ಲ, ಅದ್ರ ಮೇಲೆ ಅಪ್ಲೈ ಮಾಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನೋಡಿ ಇದಕ್ಕೆ ಶುಗರ್ ಸಿರಮ್ ಅಪ್ಲೈ ಮಾಡಿದೆ. ಅದಕ್ಕೆ ನಾನು ಕ್ರೀಮಿ ಕ್ರೀಮಿನ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಥರ ಫುಲ್ ಪೂರ್ತಿ ಅಪ್ಲೈ ಮಾಡಬೇಕು ಫ್ರೆಂಡ್ಸ್. ಈ ಥರ ಈ ಥರ ಮಧ್ಯಕ್ಕೆಲ್ಲ ಕ್ರೀಮ್ ನಾವು ಅಪ್ಲೈ ಮಾಡಾದ್ಮೇಲೆ ಮತ್ತು ಹಾಫ್ ಪಾರ್ಟ್ ಇರುತ್ತಲ್ಲ ಮೇಲೆ, ಅದನ್ನು ನಾವು ನೀಟಾಗಿ ಅದ್ರ ಮೇಲೆ ಈ ಥರ ಮಡಗಬೇಕು. ಸಾರಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಪಕ್ಕಕ್ಕೆ ನಾನು ಮಡಗಿದ್ದೆ, ಈಗ ನಾನು ನೀಟಾಗಿ ಇಟ್ಟಿದ್ದೀನಿ ನೋಡಿ. ಮಧ್ಯ ಕ್ರೀಮ್ ಅಪ್ಲೈ ಮಾಡಿ ನಾನು ಇಟ್ಟಿದ್ದೀನಿ ಫ್ರೆಂಡ್ಸ್. ಈ ಥರ ನಾನು ಈ ಪಾತ್ರೆಯಲ್ಲಿ ಕಾಲು ಸ್ಪೂನ್ ನೀರಿಗೆ ಒಂದು ಟೀ ಸ್ಪೂನ್ ಸಕ್ಕರೆ ಹಾಕಿ ಮತ್ತು ಚೋಕೋ ಪೌಡರ್ ಹಾಕಿ ಈ ಥರ ಸಿರಮ್ನ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಈ ಥರ ಮೇಲೆ ಅಪ್ಲೈ ಮಾಡಲಿಕ್ಕೆ ಇದನ್ನು ಅಪ್ಲೈ ಮಾಡೋದ್ರಿಂದ ಫುಲ್ ಜೆಲ್ಲಿ ಜೆಲ್ಲಿಯಾಗಿರುತ್ತೆ ಕೇಕು. ಫ್ರೆಂಡ್ಸ್ ನೋಡಿ, ಓರಿಯೋ ಓರಿಯೋ ಬಿಸ್ಕೆಟಿಂದ, ಓರಿಯೋ ಕುಕೀಸಿಂದ ಕೇಕ್ ರೆಡಿ. ಬನ್ನಿ ಎಲ್ಲ ಸೇರಿ ಸವಿಯೋಣ. Happy new year guys, happy new year, happy new year ಎಲ್ಲರಿಗೂ happy new year. Thank you. Please subscribe ಮಾಡಿ. Thank you guys. Finally Oreo cake ready ಇದೆ. Happy new year guys. ಬನ್ನಿ ಎಲ್ಲ ಕೂತು ಒಟ್ಟಿಗೆ ಸವಿಯೋಣ ಓರಿಯೋ ಕೇಕ್ನ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. Thank you.